ಸಂವಿಧಾನ ಬದಲಿಸುವ ಹೇಳಿಕೆ ನೀಡುತ್ತಿರುವವರೇ ದೇಶದ್ರೋಹಿಗಳು ಎಂದು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಮಾಜಿ ಡಿಸಿಎಂ ಲಕ್ಷ್ಮಣ ಸವದಿ ಕಿಡಿಕಾರಿದ್ದಾರೆ. ಜಮಖಂಡಿ ನಗರದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿರುವ ಅವರು, ಸಂವಿಧಾನವನ್ನು ಬದಲಿಸುವ ಹೇಳಿಕೆ ನೀಡಿದ ಸಂಸದ ಅನಂತಕುಮಾರ್ ಹೆಗಡೆ ಅವರ ವಿರುದ್ಧ ಕಿಡಿಕಾರಿದ್ದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಸಂವಿಧಾನ ನಮ್ಮ ಪಾಲಿಗೆ ಬೈಬಲ್ ಹಾಗೂ ಧರ್ಮಗ್ರಂಥವಾಗಿದೆ. ಇಂತಹ ಧರ್ಮಗ್ರಂಥವನ್ನು ಬದಲಿಸುವ ಹೇಳಿಕೆ ನೀಡುತ್ತಿರುವವರು ರಾಷ್ಟ್ರದ್ರೋಹಿಗಳು ಎಂದು ಅವರು ಕಿಡಿಕಾರಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ್ದು ಹೀಗೆ.
ಈಗಾಗಲೇ ಅವರಿಗೆ ಟಿಕೆಟ್ ಸಿಗೋದಿಲ್ಲ ಅನ್ನೋದು ಅವರಿಗೆ ಖಾತ್ರಿಯಾಗಿದೆ. ಅದರಿಂದ ಇಂಥ ಅನಾವಶ್ಯಕವಾಗಿ ಗೊಂದಲವನ್ನು ಸೃಷ್ಟಿ ಮಾಡ್ತಕ್ಕಂಥ ಅನೇಕ ಹೇಳಿಕೆಗಳು. ಒಂದು ಮಾತನ್ನ ಬಹಳ ಸ್ಪಷ್ಟವಾಗಿರ್ತೀವಿ, ಈ ಸಂವಿಧಾನವನ್ನ ಬದಲಿ ಮಾಡ್ತಕ್ಕಂಥ ಶಕ್ತಿ ಹಿಂದೆ ಯಾವ ಶಕ್ತಿ ಮುಂದೆ ಹುಟ್ಟೋದಿಲ್ಲ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನಕ್ಕೆ ಯಾರಾದರೆ ಕೈ ಹಚ್ಚಿದ್ರೆ ಅವರು ಈ ದೇಶದಲ್ಲಿ ಬಹುತೇಕ ರಾಷ್ಟ್ರದ್ರೋಹಿಗಳಂತಾನೆ ಅವ್ರು ಕರಿಬೇಕು. ಅಂತ ಹೇಳಿಕೆಗಳನ್ನು ಕೊಟ್ಟು ಜನರ ಮಧ್ಯದಲ್ಲಿ ಗೊಂದಲವನ್ನ ಸೃಷ್ಟಿ ಮಾಡ್ತಕ್ಕಂಥ ಇಂಥ ಹೇಳಿಕೆಗಳನ್ನ ಯಾರು ಕೊಡ್ತಾ ಇದ್ದಾರೆ ಅವರು ಅವರೇ ನಿಜವಾದ ದೇಶದ್ರೋಹಿಗಳು. ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ನಮ್ಮ ಬೈಬಲ್ಲು ಹೌದು ಮತ್ತು ಅದು ನಮ್ಮ ಹಿಂದೂ ಗ್ರಂಥವೂ ಹೌದು. ಇಡೀ ರಾಷ್ಟ್ರ ಅದನ್ನ ನಾವು ಒಪ್ಪಿ ಅದನ್ನ ನಾವು ಇವತ್ತು ಅದನ್ನ ಪಾಲನೆ ಮಾಡ್ತಕ್ಕಂಥದ್ದು ಎಲ್ಲರ ಕರ್ತವ್ಯ ಆಗಿದೆ. ಆ ಕರ್ತವ್ಯಕ್ಕೆ ಜೊತೆ ಬರ್ತಕ್ಕಂಥವ್ರು ಯಾರಾದ್ರೂ ಹೇಳಿದ್ರೆ ಅವ್ರು ನಿಜವಾಗ್ಲೂ ದೇಶದ್ರೋಹಿಗಳಂತಾನೆ ಹೇಳ್ಬೇಕು.